ಕಾಂಗ್ರೆಸ್ಸಲ್ಲಿ ಮನೆ ಒಂದು ಮೂಲಪಕ್ಕಿರೋದ್ರಿಂದ ನಮ್ಮಲ್ಲಿ ಎನ್ ಡಿ ಎ ಅಭ್ಯರ್ಥಿ ಇಡೀ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಎನ್ ಡಿ ಎ ಅಭ್ಯರ್ಥಿಗಳು ಮಹಿಳೆ ಇರ್ಬೋದು ದಾಖಲೆ ಇರ್ಬೋದು ನಮ್ಮ ಬಂಗಾರಪೇಟೆ ಕ್ಷೇತ್ರದಲ್ಲಿ ನಮ್ಮ ಸಂಪುಟ ಅಭಿಪ್ರಾಯ ಟೈಲರ್ ಮಿಷನ್ ಕೊಡ್ತಾರೆ ಕ್ರಮ ಸಂಖ್ಯೆ ಎರಡು ಇಲ್ಲಿ ಹಾಲು ಉತ್ಪಾದಕರು ಮತ್ತು ನಕಲಿ ಉತ್ಪಾದಕರು ಸತ್ಯ ಮತ್ತೆ ಅಸತ್ಯ ಧರ್ಮ ಮತ್ತು ಅಧರ್ಮದ ಮಧ್ಯೆ ನಡೀತಾ ಇರ್ತಕ್ಕಂಥ ಚುನಾವಣೆ ಇದು ಬಗ ನಮ್ಮಲ್ಲಿ ಎಷ್ಟೇ ಅವರ ಹಣಬಲ ತೋಳ್ಬಲ ಇನ್ನೊಂದು ಮತ್ತೊಂದು ಇಟ್ಕೊಂಡು ನಮ್ಮ ಜೊತೆ ಅವ್ರವ್ರೆ ಇವರವರೇ ಇನ್ನೊಂದು ಅವ್ರೆ ಮತ್ತೊಂದು ಅವರೇ ಅಂತ ಹೇಳಿದರೆ ಕೂಡ ನಾವು ನಮ್ಮ ಜೊತೆ ಜನ ಜೊತೆಯಲ್ಲಿ ಶಕ್ತಿಯ ಪರವಾಗಿ ದೇವರುಗಳು ಹಾಗಾಗಿ ಅಭ್ಯರ್ಥಿಗಳು ಹೆಚ್ಚಿನ ಸೀಟು ಗೆಲ್ಲೋದ್ರ ಮುಖಾಂತರ ಕೋಲಾರ ಆರೋಗ್ಯ ಪಾದಕಂಡದ ಕಾಣಿಯನ್ನು ಜೀವಂತ ನಿಟ್ಟಿನಲ್ಲಿ ಸಾಫ್ತಾ ಹಾಕಿದ್ರು ನಮ್ಮಲ್ಲಿ ಈ ಇರ್ತಕ್ಕಂಥ ಎಲ್ಲ ಮುಖಂಡಗಳು ಅದು ಮಾರ್ಕಂಡ್ ಇರ್ಬೋದು ಶಿವಕುಮಾರಣ್ಣ ಇರ್ಬೋದು ರಮ ಸೀತಾರಾಮನ್ ಇರ್ಬೋದು ನಮ್ಮ ಕೃಷ್ಣ ಇರ್ಬೋದು ಶ್ರೀನಿವಾಸ ಕೌಡರ್ ಇರ್ಬೋದು ಎಲ್ಲ ನಮ್ಮ ರಾಮ್ರು ಪ್ರತಿಯೊಬ್ಬರು ಒಟ್ಟಾಗಿ ಅಂಬರೀಷ್ ಅಣ್ಣವರು ಪ್ರತಿಯೊಬ್ಬರು ಒಟ್ಟಾಗಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ ಂಡ್ರೆಡ್ ಪರ್ಸೆಂಟು ಯಾರು ಎಲ್ಲೇ ಇದ್ರೂ ಏನೇ ಅವ್ರು ಬ್ಲಾಕ್ ಮೇಲಿಂಗ್ ಮಾಡಿ ಏನೇ ಕೇಸು ಹಾಕ್ತೀನಿ ಹತ್ತು ಕೇಸ್ ಹಾಕ್ತೀನಿ ಇಪ್ಪತ್ತು ಕೇಸ್ ಹಾಕ್ತೀನಿ ಅಂತ ಏನೇ ಹೇಳಿದ್ರು ಇಲ್ಲಿರ್ತಕ್ಕಂಥ ಜನ ಸಾಮಾನ್ಯ ವೋಟರ್ಸು ಇವತ್ತು ಎಸ್ ಎಂ ನಾನ್ಸಮ್ ಏನಾಗ ಎದುರಾಗ್ತಾ ಇರ್ತಾರೆ ಅವ್ರಿಗೆದ್ದಿರೋ ಬರೀ ಮೂರು ಸಾವಿರ ವೋಟರ್ ಆದರೆ ಅವ್ರ ವಿರುದ್ಧವಾಗಿ ಹತ್ತಿರ ಬಂದಕ್ಕೆ ಹೋಗಿದೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ನೂರು ನೂರು ಭಾಗ ಪತ್ರಿಕೆ ಜಯ ಸಿಕ್ಕೇ ಸಿಗುತ್ತೆ ನಮ್ಮ ಉಂಟು ದೆಂಟೇಚಣ್ಣ ಜಿಲ್ಲೆಗೆ ಗೆಲ್ತಾರೆ ಮದ್ದಾರು ಬಂಧುಗಳು ನೀವು ಯಾರೇ ಅವರ ಜೊತೆ ಹೋಗಿದ್ರು ದಯವಿಟ್ಟು ಒಂದು ಕೋ ಗಂಟೆ ನಿಮ್ಮ ಪರವಾಗಿ ಮೊದಲಿಂದ ನಿಮ್ಮ ಜೊತೆಯಲ್ಲೇ ಇದ್ದು ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ ಜನಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ನಿಮ್ಮ ಜೊತೆಲಿ ನಿಂತ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿ ಹಂಗಾಗಿ ಇವರು ಅಸಲಿ ಹಾಲು ಉತ್ಪಾದಕರು ನಕಲಿ ಅಲ್ಲ ಅದಕ್ಕೋಸ್ಕರ ದಯವಿಟ್ಟು ನಮ್ಮ ಹಾಲು ಉತ್ಪಾದಕರು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ರೈತರು ಅದೇ ಎಲ್ಲರಿಗೂ ಒಳ್ಳೇದಾಗಬೇಕು ಹಾಲ್ಡೇರಲ್ಲಿ ಒಳ್ಳೇದಾಗಬೇಕಲ್ಲ ಅಂದರೆ ನಮ್ಮ ಮುಂಕುಂದ ವೆಂಟೇಶಣ್ಣು ಕ್ರಮ ಸಂಖ್ಯೆ ಎರಡು ಟೈಲರ್ ಮಿಷಿನ್ ಗುರ್ತಿಗೆ ಮಲಿಗೆ ಯಂತ್ರಕ್ಕೆ ಓಟ್ ಹಾಕಬೇಕು ನಾಳೆ ಎಲ್ಲರೂ ಒಟ್ಟಿಗೆ ಬಂದು ಕೋಲಾರಲ್ಲಿ ಏನು ನಡೀತದೆ ಬೆಳಗ್ಗೆ ಎಂಟು ಗಂಟೆಯಿಂದ ಚುನಾವಣೆಯಲ್ಲಿ ಎಲ್ಲ ಮುಖಂಡರುಗಳು ಒಟ್ಟಿಗೆ ಬಂದು ಎಲ್ಲರನ್ನು ಮನವೊಲಿಸಿ ವೆಂಕಟೇಶನ್ ಅವ್ರಿಗೆ ಓಟ್ ಹಾಕೋದ್ರ ಮುಖಾಂತರ ಎನ್ ಡಿ ಎ ಅಭ್ಯರ್ಥಿಗಳು ಓಟ್ ಹಾಕೋದ್ರ ಮುಖಾಂತರ ಆಲ್ ಡಿರಿಯಲ್ಲಿ ನಮ್ಮ ಎನ್ ಡಿ ಎ ಚುಕ್ಕಾಣಿ ಇಡೀಬೇಕು ಆ ನಿಟ್ಟಿನಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅಂತೇಳಿ ಇದು ನಾವು